ನಮಸ್ಕಾರ ಎಲ್ಲರಿಗೂ ಪ್ರಿಯ ವಿದ್ಯಾರ್ಥಿಗಳೇ, School Tech Karnataka ಚಾನಲ್ಗೆ ಸ್ವಾಗತ. ನಾವು ಈ ಕ್ಲಾಸ್ನಲ್ಲಿ ಸುಮೇರು, ಸುವೇಗ, ರೇನ್ಬೋ, ಅದೇ ರೀತಿ ವಿಜ್ಞಾನ, ಗಣಿತ ಪ್ರಶ್ನೋತ್ತರಗಳನ್ನು ಕೂಡ ಹಾಕ್ತೀವಿ. ಮತ್ತು ಎಲ್ಲ ರೀತಿಯ ಹೋಮ್ವರ್ಕ್ಗಳನ್ನು ನಾವು ಇಲ್ಲಿ ಹಾಕಿರುತ್ತೇವೆ. ಅದೇ ರೀತಿ ನೀವು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿರಿ ತಪ್ಪದೆ, ಆಯಿತಾ? ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನನ್ನು ಆನ್ ಮಾಡ್ಕೊಳ್ಳೋದನ್ನು ಮರೆಯಬೇಡಿ. ಯಾಕಂದರೆ ನಾವು ಹಾಕೋ ನೆಕ್ಸ್ಟ್ ವಿಡಿಯೋ ಇದೆಯಲ್ಲ, ಅದು ಎಲ್ಲರಿಗಿಂತ ಮುಂಚೆ ನಿಮಗೆ ತಲುಪುತ್ತದೆ. ಸೊ ನಾವಿವತ್ತು ನೋಡ್ತಾ ಇದ್ದೀವಿ 15ನೇ ಪಾಠ ದಶಮಾಂಶ ಭಿನ್ನರಾಶಿಗಳು, 5ನೇ ತರಗತಿಯ ಸುವೇಗ ಭಾಗ 2ರಲ್ಲಿ. ಮೊದಲನೇದು ಏನಿದೆ, ಕೆಳಗಿನವುಗಳಲ್ಲಿ ಬಿಟ್ಟಿರುವ ಸಂಖ್ಯೆ ಅಥವಾ ಪದಗಳನ್ನು ಬರೆ. ಸಂಖ್ಯೆಯಲ್ಲಿ ಪದಗಳಲ್ಲಿ 0.2 ಅಂದರೆ 0.2 ಅಂದರೆ 0.2, 0.31, 0.45, 2.8, ಅದೇ ರೀತಿ 6.38, 15.69, 0.08, 0.24, 121.24. ಅದೇ ರೀತಿ 2 ಏನಿದೆ, ಕೆಳಗಿನ ಸಂಖ್ಯೆಗಳನ್ನು ಸ್ಥಾನ ಬೆಲೆ ಕೋಷ್ಟಕದಲ್ಲಿ ಬರೆಯಿರಿ. 253.62 ಆಯ್ತಾ? ಮಾದರಿ ಇದೆ, ಇಲ್ಲಿ ಒಂದು ಮಾದರಿ ಕೊಟ್ಟಿದ್ದಾರೆ. 110 ಬಿಡಿ ಒಂದಿದೆ ಬಿಂದು, ಅದಾದ್ಮೇಲೆ ದಶಾಂಶ 1 ಡಿವೈಡೆಡ್ ಬೈ 10, ಶತಾಂಶ 1 ಡಿವೈಡೆಡ್ ಬೈ 100. 2 5 3 ಅಂದ್ರೆ 2 ನೂರರ ಸ್ಥಾನ, 5 ಹತ್ತರ ಸ್ಥಾನ, 3 ಬಿಡಿ ಸ್ಥಾನ, ಬಿಂದು ಇಲ್ಲಿ ಬಿಂದು ಬಂತು, 6 ದಶಾಂಶ ಇದೆ, ಅದಾದ್ಮೇಲೆ 2 ಶತಾಂಶದಲ್ಲಿ ಬರಿಬೇಕು, ಆಯ್ತಾ? 253 6 ಡಿವೈಡೆಡ್ ಬೈ 10, 2 ಡಿವೈಡೆಡ್ ಬೈ 100 ಅಂತ ಬರೆದ್ರೆ ಮುಗೀತು. ಇದೇ ರೀತಿ ನಾವು ಇನ್ನು ಮುಂದಿನ ಲೆಕ್ಕಗಳನ್ನ ನೋಡೋಣ. 104.21 ಇದೆ, ಆಯ್ತಾ? 100 ಇಲ್ಲಿ ಬರೀರಿ, 1 1 ಡಿವೈಡೆಡ್ ಬೈ 10, 1 0 4.21, 100 0 4.2 ಡಿವೈಡೆಡ್ ಬೈ 10, 1 ಡಿವೈಡೆಡ್ ಬೈ 100 ಅಂತ ಬರಿಬೇಕು, ಆಯ್ತಲ್ವಾ? ಅದೇ ರೀತಿ ಮೂರನೇದು 567.39, ಅದೇ ರೀತಿ ನಾನು ಬರೆದಿದ್ದೇನೆ, ನೀವು ಕೂಡ ಬರ್ಕೊಳ್ಳಿ. ನಾಲ್ಕನೇದು ಕೂಡ ಬರೆದಿದ್ದೇನೆ, ಅದಾದಮೇಲೆ 5 ಕೂಡ ಬರೆದಿದ್ದೇನೆ. ಅದೇ ರೀತಿ 2 ಬಂತು ನೋಡಿ, ಏನಿದೆ, ಕೆಳಗೆ ಕೊಟ್ಟಿರುವ ಚಿತ್ರಗಳಲ್ಲಿ ಬಣ್ಣ ಹಾಕಿದ ಭಾಗವನ್ನು ಭಿನ್ನರಾಶಿ ಮತ್ತು ದಶಮಾಂಶ ರೂಪದಲ್ಲಿ ಬರೆ. ಚಿತ್ರ, ಭಿನ್ನರಾಶಿ ರೂಪ, ದಶಮಾಂಶ ರೂಪ. ಇಲ್ಲಿ ನೋಡಿ, ಬಣ್ಣ ಎಷ್ಟದಕ್ಕೆ ಹಾಕಿದ್ದಾರೆ? 1 2 3 4 5, 5ಕ್ಕೆ ಬಣ್ಣ ಹಾಕಿದಾರ. ಟೋಟಲ್ ಎಷ್ಟು ಕಾಲಮ್ ಇದೆ? 10. 5 ಡಿವೈಡೆಡ್ ಬೈ 10, ಆಯ್ತಾ? ಇದು ಭಿನ್ನರಾಶಿ ರೂಪ ಆಯ್ತು, ಭಿನ್ನರಾಶಿ ರೂಪ. ಅದಾದ್ಮೇಲೆ ದಶಮಾಂಶ ರೂಪ ಎಷ್ಟು? 0.5. 0.5 ಅಂದ್ರೆ ಅರ್ಧ.
ನೋಡಿ, ಇದು ಕೂಡ ಅರ್ಧ ಆಗುತ್ತೆ. 5 ಒಂದ್ಲೆ 5 ಎರಡ್ಲೆ ಎಷ್ಟಾಯ್ತು? 1 ಡಿವೈಡೆಡ್ ಬೈ 2. 1 ಡಿವೈಡೆಡ್ ಬೈ 2 ಅಂದ್ರೆ ಎಷ್ಟು? ಅರ್ಧ, ಅಂದ್ರೆ 0.5. ಇದು ದಶಮಾಂಶ ರೂಪ ಆಯ್ತಲ್ವಾ? ಸೊ ಅದೇ ರೀತಿ ನಾವು ಮುಂದಿನ ಲೆಕ್ಕಗಳನ್ನ ಕೂಡ ನೋಡೋಣ. 2 ಏನಿದೆ? 4 ಡಿವೈಡೆಡ್ ಬೈ 10. 4ಕ್ಕೆ ಬಣ್ಣ ಹಾಕಿದೆ, 10ರಲ್ಲಿ ಎಷ್ಟಾಗುತ್ತೆ? 0.4. ಮೂರನೇದು 6 ಡಿವೈಡೆಡ್ ಬೈ 10, 0.6. ನಾಲ್ಕನೇದು ನೋಡಿ 100 ಆಗುತ್ತೆ. 27ಕ್ಕೆ ಬಣ್ಣ ಹಾಕಿದರೆ ಡಿವೈಡೆಡ್ ಬೈ 100, 0.27 ಆಗುತ್ತೆ. ಆಯ್ತಲ್ವಾ? ಸೊ ಅದೇ ರೀತಿ ನಾವಿನ್ನು ಐದನೇದು ನೋಡೋಣ. ಎಷ್ಟಾಗುತ್ತೆ? 25 ಡಿವೈಡೆಡ್ ಬೈ 100 ಎಷ್ಟು? 0.25. ಇಲ್ಲಿದೆ ನೋಡಿ, ಏನಿದೆ? ಕೆಳಗೆ 4, ಕೆಳಗೆ ಕೊಟ್ಟಿರುವ ದಶಮಾಂಶ ಭಿನ್ನ ರಾಶಿಯ ಕಾರ್ಡ್ಗಳಿಂದ ಸರಿಯಾದದನ್ನು ಆಯ್ದು ಬರೆ ಅಂತ ಇದೆ. ಒಂದಿಷ್ಟು ಕಾರ್ಡ್ಗಳನ್ನ ಕೊಟ್ಟಿದ್ದಾರೆ, ಅವುಗಳನ್ನ ನಾವು ಎತ್ಕೊಂಡು ಬಿಟ್ಟ ಸ್ಥಳದಲ್ಲಿ ತುಂಬಬೇಕು. ಆಯ್ತಾ? 1 ಡಿವೈಡೆಡ್ ಬೈ 10 0.1 ಇಲ್ಲಿದೆ ನೋಡಿ, ಇದನ್ನ ಇಲ್ಲಿ ಬರೆದಿದ್ದಾರೆ ಅವರು ಎಕ್ಸಾಂಪಲ್. ಅದೇ ರೀತಿ 4 ಡಿವೈಡೆಡ್ ಬೈ 10 0 ಇಲ್ಲಿ, ಇದನ್ನ ಇಲ್ಲಿ ಬರಿಬೇಕು. ಆಯ್ತಾ? ಆಯ್ತಲ್ವಾ? ಸೊ ಅದೇ ರೀತಿ ನಾನಿಲ್ಲಿ ಬರೆದಿದ್ದೇನೆ. 7 ಡಿವೈಡೆಡ್ ಬೈ 10 0.7, 11 ಡಿವೈಡೆಡ್ ಬೈ 10 1.1, 2 divided by 100 0.02, 6 divided by 100 0.06. ಆಯ್ತಲ್ವಾ? ಸೊ ಅದೇ ರೀತಿ ಏಳನೇದು 8 9 10 ಕೂಡ ನಾನು ಬರೆದಿದ್ದೇನೆ. 0.08, ಅದಾದ್ಮೇಲೆ 0.75, 0.76, 0.45. ಅದೇ ರೀತಿ 5 ಇದೆ. ಏನಿದೆ? ಕೆಳಗೆ ಕೊಟ್ಟಿರುವ ದಶಮಾಂಶಗಳನ್ನು ಭಿನ್ನ ರಾಶಿಗೆ ಪರಿವರ್ತಿಸು. 0.9 2 ಡಿವೈಡೆಡ್ ಬೈ 10, 0.8 8 ಡಿವೈಡೆಡ್ ಬೈ 10, 0.03 3 divided by 100, 8.16 816 divided by 100. ಆಯ್ತಲ್ವಾ? ಸೊ ಅದೇ ರೀತಿ 0.76, ಅದೇ ರೀತಿ 5 6 7 8 9 10 ಈ ಲೆಕ್ಕಗಳನ್ನು ಬಿಡಿಸಿದ್ದೇನೆ, ನೀವು ಕೂಡ ಬಿಡಿಸ್ಕೊಳ್ಳಿ. 11 12 ಕೂಡ ಬಿಡಿಸಿದ್ದೇನೆ. ಇದು ಈ ಪೇಜ್ ನಂಬರ್ 21ರ ಮೇಲಿದೆ ನೋಡಿ. ಅದೇ ರೀತಿ ನಾವಿನ್ನು ಮುಂದೆ ಹೋಗೋಣ. 6 ಏನಿದೆ? ಕೋಷ್ಟಕವನ್ನು ಸೂಕ್ತ ಉತ್ತರದಿಂದ ಭರ್ತಿ ಮಾಡು. 8 ಸೆಂಟಿಮೀಟರ್ ಅಂದರೆ 8 ಡಿವೈಡೆಡ್ ಬೈ 100 0.08. ಆಯ್ತಾ? 72 ಸೆಂಟಿಮೀಟರ್ 72 ಡಿವೈಡೆಡ್ ಬೈ 100. ಆಯ್ತಾ? ಇಲ್ಲಿ ಏನ್ ಮಾಡಿ 100ರಿಂದ ಎಲ್ಲವನ್ನು ಭಾಗಿಸಿ, ಅದಾದ್ಮೇಲೆ ಅವುಗಳನ್ನ 0.72, 0.65, 0 9.65, 7.7, 8.75, 4.85, 51.71, 859.80. ಆಯ್ತಲ್ವಾ? ಸೊ ಅದೇ ರೀತಿ 7 ಏನಿದೆ? ಬಿಟ್ಟ ಸ್ಥಳವನ್ನು ಸರಿಯಾದ ಉತ್ತರದಿಂದ ಭರ್ತಿ ಮಾಡು.
ಎ 27 ಮೀಟರ್ ಈಕ್ವಲ್ ಟು 2700 ಸೆಂಟಿಮೀಟರ್. ಅಂದ್ರೆ ಇಲ್ಲಿ ಏನಾಗುತ್ತೆ, 27 ಗುಣಿಲೆ 100 ಅಂದ್ರೆ 1 ಮೀಟರ್ ಅಂದ್ರೆ 100 ಸೆಂಟಿಮೀಟರ್ ಅಲ್ವಾ. 27 ಗುಣಿಲೆ 100 2700 ಹೀಗಾಗುತ್ತೆ. ಅದಾದ್ಮೇಲೆ ಎರಡನೇ ಬಿ 999 ಮಿಲಿಮೀಟರ್ ಅನ್ನು ಸೆಂಟಿಮೀಟರ್ನಲ್ಲಿ ಅಂದ್ರೆ 99.9 ಸೆಂಟಿಮೀಟರ್. ಅದೇ ರೀತಿ ಸಿ ನೋಡಿ, 90 ಮಿಲಿಮೀಟರ್ ಅಂದ್ರೆ 9 ಸೆಂಟಿಮೀಟರ್ ಆಯ್ತಲ್ವಾ. ಸೊ ಇಲ್ಲಿಗೆ ಈ ಅಧ್ಯಾಯ ಕೂಡ ಮುಗಿಯಿತು. ಅದೇ ರೀತಿ ಇದರ ಜೊತೆ ಒಂದು ಕಿರು ಪರೀಕ್ಷೆ ಬರುತ್ತೆ, ಅದನ್ನ ಕೂಡ ನೋಡೋಣ. ಒಂದು ಏನಿದೆ, ಕೆಳಗಿನ ದಶಮಾಂಶಗಳನ್ನು ಪದಗಳಲ್ಲಿ ಬರೆಯಿರಿ. 2.7, 8.53, 74.61, 567.34. 2 ಏನಿದೆ, ಬಿಟ್ಟ ಸ್ಥಳಗಳನ್ನು ಸರಿಯಾದ ಉತ್ತರದಿಂದ ಭರ್ತಿ ಮಾಡು. 9 metre equal to 900 centimetre, 635 millimetre equal to 63.5 centimetre ಅಥವಾ 63.5, 7.2 ಸೆಂಟಿಮೀಟರ್, 15.06 ಮಿಲಿಮೀಟರ್, 20.50 ರೂಪಾಯಿಗಳು. 3 ನೋಡಿ, ಈ ಭಿನ್ನರಾಶಿಗಳನ್ನು ದಶಮಾಂಶ ರೂಪದಲ್ಲಿ ಬರೆಯಿರಿ. ಎ 0.3, ಬಿ 0.5, ಸಿ 1.8, ಡಿ 0.03, ಇ 3.5, ಎಫ್ 0.28. ಅದೇ ರೀತಿ ನಾಲ್ಕನೇದು, ಈ ದಶಮಾಂಶಗಳನ್ನು ಭಿನ್ನರಾಶಿ ರೂಪದಲ್ಲಿ ಬರೆಯಿರಿ. 45 ಡಿವೈಡೆಡ್ ಬೈ 100 A, B 45 divided by 10, C 457 divided by 1000, D 5632 divided by 1000. ಆಯ್ತಲ್ವಾ? ಸೊ ಇಲ್ಲಿಗೆ 15ನೇ ಪಾಠ ಕೂಡ ಮುಗೀತು. ಅದೇ ರೀತಿ ನಾವು ನೆಕ್ಸ್ಟ್ ಕ್ಲಾಸಲ್ಲಿ ನೋಡೋಣ 16ನೇ ಪಾಠ ಹಣ. ಸೊ ನೀವು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಅನ್ನು ಆನ್ ಮಾಡ್ಕೊಳ್ಳಿ. ಯಾಕಂದರೆ ನಾವು ಎಲ್ಲ ರೀತಿಯ ಹೋಮ್ವರ್ಕ್, ಗಣಿತ, ವಿಜ್ಞಾನ, ಸುಮೇರು, ಸುವೇಗ, ರೇನ್ಬೋ ಇವು ಎಲ್ಲ ಇವುಗಳ ಎಲ್ಲ ಉತ್ತರಗಳನ್ನು ಕೂಡ ಹಾಕುತ್ತೇವೆ. ಅದಕ್ಕೋಸ್ಕರ ನೀವೇನು ಮಾಡ್ಕೊಳ್ಳಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿರಿ. ಸೊ ನಾವು ಮತ್ತೆ ಮುಂದಿನ ಕ್ಲಾಸ್ನಲ್ಲಿ ಅಂದರೆ 16ನೇ ಪಾಠ ಹಣ ಈ ಅಧ್ಯಾಯದ ಜೊತೆ ಭೇಟಿಯಾಗೋಣ.